ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಈಗಾಗಲೇ ನೀವು ಬರ್ಫಿ second year birthday celebration video part 1ನ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಪಾರ್ಟ್ 2 ಹೇಗಿತ್ತು ಅಂತ ನೋಡಿ. ಪ್ರೈವೇಟ್ ಥಿಯೇಟರಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಕೂಡ ಬಿಂಜ್ ಟೌನ್ನ ಆಯ್ಕೆ ಮಾಡಬಹುದು.
ಈ ಕಡೆ ನೋಡಿ ಸರ್.
ಸ್ಮೈಲ್ ಮಾಡು. ಸ್ಮೈಲ್.
ಮ್ಯಾಮ್, ಪೋಸ್ ಕೊಡಿ ಮ್ಯಾಮ್, ಕಟ್ ಮಾಡೋದು.
ಸ್ಮೈಲ್ ಬಂಗಾರಿ.
ಸರ್, ಮ್ಯಾಮ್ ಕೈ ಕೊಡಿ ಪಾಪುನ ಮ್ಯಾಮ್ಗೆ. ಈ ಕೈ ಕೊಡಿ. ಈ ಕಡೆ ನೋಡಿ, ಈ ಕಡೆ.
ಅಲ್ಲ,
ಅವನೇ ಕಟ್ ಮಾಡ್ಬೇಕು.
ಕಟ್ ಮಾಡು, ಕಟ್ ಮಾಡು.
ಮಾಡು, ಕಟ್ ಮಾಡಮ್ಮ, ಕಟ್ ಮಾಡು ಬಂಗಾರಿ.
ಈ ಕಡೆ, ಈ ಕಡೆ. ಮ್ಯಾಮ್, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್. ತಿನ್ಸಿ ಮ್ಯಾಮ್, ತಿನ್ಸ್ಬಿಟ್ಟು ಈ ಕಡೆ ನೋಡಿ, ಈ ಕಡೆ ನೋಡಿ.
ಸ್ವಿಯಾನ್, ಇಲ್ಲಿ ನೋಡು.
ಹಂಗೆ ಇರಿ.
ಅದೇ ಬಿಡು.
ಸರ್, ಈ ಕಡೆ.
ಎತ್ಕೊಂಬಿಡ, ಎತ್ಕೊಂಬಿಡ, ಎತ್ಕೊಂಬಿಡ ಫುಲ್ಲಾಗಿ.
ಸರ್, ಚೆನ್ನಾಗಿ ಕಾಣ್ತದೆ.
ಕೇಕ್ ಅಂದ್ರೆ ಭಾರಿ ಇಷ್ಟ, ಕೊಡೋದಲ್ಲ.
ಹೌದಾ?
ಅಪ್ಪ,
ಕೇಕ್ ಅಂದ್ರೆ ಭಾರಿ ಇಷ್ಟ.
ಅಪ್ಪು, ಈ ಕಡೆ ನೋಡು ಮ್ಯಾಮ್, ಈ ಕಡೆ.
ಹಾಯ್.
ಬಂತಾ?
ಏಯ್ ಕಿಡಿ ಬಾಯ್, ಹೆಚ್ಚು ಬಾ. ತಿಂದ ಕೇಕು ಉಫ್ ಮಾಡ್ದಾ? ಖುಷಿ ಆಯ್ತಾ?
ಮ್ಯಾಮ್, ಈ ಕಡೆ ನೋಡಿ ಎಲ್ಲರೂ.
ಹಾಯ್.
ಅಚ್ಚಿ ಅಚ್ಚಿ ಅಚ್ಚಿ.
ಏಯ್ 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 ಏಯ್, ಇಡಿ ಅವನ್ನ, ಇಡಿ ಅವನ್ನ, ಇಡಿ ಅವನ್ನ.
ಈ ಕಡೆ. ಓ, ಇಲ್ಲಿ.
Bro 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 bro.
ಒಂದ್ ನಿಮಿಷ ಇರು ಬಂಗಾರಿ. ಇಲ್ಲ ನೋಡಿ.
ಈ ಕಡೆ ಮ್ಯಾಮ್, ಈ ಕಡೆ ಬಂದು ಸೌಂಡ್ ಮಾಡಿ ಮ್ಯಾಮ್.
ಇಲ್ಲ ನೋಡಿ, ಇಲ್ಲಿ ಸ್ಮೈಲ್ ಕೊಡು.
ಈ ಕಡೆ, ಈ ಕಡೆ.
ಅಮ್ಮ ವಿಹಾನ್.
ಸ್ಮೈಲ್ ಮಾಡ್ಬಿಡು ನೀನು.
ಲಡು ಲಡು ಬಾಯಲ್ಲಿ ಒಂದು ನಿಮಿಷ ಬಾಯಲ್ಲಿ ಕಾರಲ್ಲಿ ಹೋಗೋಣ ಇವಾಗ ಅಂತ.
ಅವ್ನು ಬ್ಯುಸಿ ಆಗಿದ್ದಾನೆ.
ನೋಡಪ್ಪ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಇಲ್ಲಿ ನೋಡು.
ಏಯ್, ಅವ್ರು ಅಷ್ಟೇ ಬಂದು ಬೈತಾರೆ ಇವಾಗ ನಿನಗೆ.
ಇಲ್ಲಿ ನಿಂತ್ಕೊ ಬಂಗಾರಿ.
ಏಯ್.
ಯಾಕಮ್ಮ ಹ್ಯಾಪಿ ಇವತ್ತು? ಯಾರ್ದು ಹ್ಯಾಪಿ ಚಳಿ?
ತರ್ಲೆ.
ಇಲ್ಲಿ ನಿಂತ್ಕೊ ಬಾ, ಒಂದೇ ಒಂದು ನಿಂದು ಹೆಸರೆಲ್ಲ ಐತೆ.
ಅಲ್ಲಿ ನೋಡಲ್ಲಿ ವಿಡಿಯೋ ಬಂತು ನಿಂದು.
ಏನ್?
ಅಲ್ಲೋಡಲ್ಲಿ ಬಂತು ಇವಾಗ.
ಎಡಿಟಿಂಗ್ ವಿಡಿಯೋ ಬಂತು ನೋಡು.
ಬೇಗ ಬಾ ಇಲ್ಲಿ.
ಬರ್ಫಿ ಫೋಟೋಸ್ ರೀಕ್ಯಾಪ್ ನೋಡಬೇಕಾದ್ರೆ ಎಷ್ಟು ಬೇಗ 2 ವರ್ಷ ಆಗ್ಬಿಡ್ತು ಅಂತ ಅನಿಸ್ತು. ಮೊದಲನೇ ಬಾರಿ ಬರ್ಫಿನ ನಾನು ಎತ್ಕೊಂಡಿದ್ದು ಇನ್ನೂ ನನ್ನ ಕಣ್ಣಲ್ಲೇ ಇದೆ. ನನ್ನ ಜೀವನದಲ್ಲಿ ಮೋಸ್ಟ್ ಮೆಮೊರಬಲ್ ಮೊಮೆಂಟ್ ಅಂತ ಹೇಳಬಹುದು.
ಇಲ್ವಾ?
ಅದ್ ಎತ್ಕೊಂಬಿಡು. ಇಲ್ಲಿ ತೋರ್ಸು.
ಈ ಕಡೆ ತಿರ್ಕೊ.
ಏನದು ಕಂದ? ಇಲ್ಲಿ ತೋರ್ಸು.
ಇಲ್ಲಿ ತೋರ್ಸು.
ಈ ಸೈಡ್ ನೋಡಲಿ. ಏ.
ಆನ್ ಮಾಡು, ಆನ್ ಮಾಡು.
ನಾನ್ ಕೊಡ್ತೀನಿ.
ಇಲ್ಲ, ಬೇಡ ಅತ್ತೆ. ಅದು ಇದ್ರಲ್ಲೇ ಮಾಡು.
ಅವನು ಆನ್ ಮಾಡಿ. ವಾವ್.
ಆನ್ ಮಾಡು.
ವಾವ್.
ಅಲ್ಲೇ ನಿಂತ್ಕೊ, ಅಲ್ಲೇ.
ಮತ್ತೆ ಆನ್ ಮಾಡ್ಕಂದ, ಮತ್ತೆ ಆನ್ ಮಾಡು.
ಇನ್ನ.
ಏ.
ಹೊಡಿ.
ಇಲ್ಲ, ಇಲ್ಲ, ಇಲ್ಲೇ.
ನೋಡ್ದ ಹೊಡಿಯೋದು ನೋಡ್ದ? ಹಾ, ಹೊಡಿ.
ಓ.
ಫುಲ್ ಜೋಶ್ ಬಂದ್ಬಿಡ್ತು ಇವಾಗ. ಚೋಮ್. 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 ಅಗ್ನಿ ಅಂತ ಅಲ್ಲಿ ಮಾಡಿದ್ದು ಹಾಲಲ್ಲಿ ಮಾಡಿದ್ದು. ಆ ತಿಂಗಳು ಬಂದಿರ್ಲಿಲ್ಲ.
ಬೇಡ, ಬಿಸಾಕ್ಬಾರ್ದು.
ಏನದು?
ಹಾ, ಇಲ್ಲ ನೋಡು, ಇಲ್ಲ ನೋಡು. ಈ ಕಡೆ. ಕ್ಯಾಚ್.
ಬರ್ಫಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಸೆಕೆಂಡ್ ಇಯರ್ ಬರ್ಡೇ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ನಡೀತು.
ಸುಬ್ಬ ಅವನ ನೀನೇ ಅಲ್ಲಿ ಕುತ್ಕೊಂಡು ಒಂದ್ ಫೋಟೋ ಇಡ್ಸ್ಕೊಂಬಿಡು.
ಇದಾಗಿದ ನಂತರ ಡಿನ್ನರ್ಗೆ ಅಂತ ನಾವು SS signature ರೆಸ್ಟೋರೆಂಟ್ಗೆ ಹೋಗಿದ್ವಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವ್ಲಾಗ್ ಕೊನೆಯಲ್ಲಿ ಬರ್ಡೇ ಸೆಲೆಬ್ರೇಷನ್ ಪಾರ್ಟ್ 1 ವಿಡಿಯೋನ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ನೋಡಬಹುದು. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.